Hi friends, welcome back to my channel. ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಅಂದರೆ ಇವತ್ತು ಹಬ್ಬ. ನಾನು ನಿನ್ನೆ ರಾತ್ರಿಯೇ ಹೊರಗಡೆ ವರಂಡ ಎಲ್ಲನೂ ಕಸ ಗುಡಿಸಿ ನೀಟಾಗಿ ತೊಳೆದು ರಂಗೋಲಿ ಹಾಕ್ಬಿಡೋಣ. ಬೆಳಗ್ಗೆ ಅಂದರೆ ಕಷ್ಟ ಆಗುತ್ತೆ, ಎಲ್ಲ ಒಟ್ಟೊಟ್ಟಿಗೆ ಮಾಡ್ಕೋಬೇಕಂದ್ರೆ ಕಷ್ಟ ಅಲ್ವಾ. ಹಾಗಾಗಿ ರಾತ್ರಿಯೇ ನಾನು ನನ್ನ ಮಗಳಿಬ್ಬರೂ ಹೊರಗಡೆ ತೊಳೆದು ರಂಗೋಲಿ ಹಾಕ್ತಾಯಿದ್ದೀವಿ. ಮತ್ತು ನಮ್ಮ ಮನೆಯವರು, ನಾನು ಲಾಸ್ಟ್ ವ್ಲಾಗಲ್ಲೇ ಹೇಳಿದ್ದೆ ಅಲ್ವಾ, ಕಾಳು ನೆನೆಸಿಟ್ಟಿದ್ದೀನಿ ಅಂತ, ನೀವು ನೋಡಿದ್ದೀರಾ. ಆ ಕಾಳನ್ನೆಲ್ಲ ಇದುಕ್ತಾ ಇದ್ದಾರೆ. ನಾವಿಬ್ಬರು ಹೊರಗಡೆ ರಂಗೋಲಿ ಹಾಕ್ತಾಯಿದ್ದೀವಿ. ಮಲ್ಕೊಳ್ಳೋಷ್ಟೊತ್ತಿಗೆ 12:30 ಆಗೋಯ್ತು ನಮಗೆ. ಬೆಳಗ್ಗೆ ಮತ್ತು 4 ಟೈಮ್ ನೋಡ್ತಾ ಇರ್ಬೋದು, 4:20 ಆಗಿದೆ ಟೈಮು. ಇವಾಗ ಎದ್ದು ನಾನು ಮತ್ತೆ ಮನೆಯೆಲ್ಲ ಗುಡಿಸಿ ಒರೆಸ್ಕೊಳ್ತಾ ಇದ್ದೀನಿ. ಈಗ ನೋಡಿ ಮನೆಯೆಲ್ಲ ಗುಡಿಸಿ ನೀಟಾಗಿ ಒರೆಸಿದ್ದೀನಿ. ಮತ್ತು ಸ್ನಾನ ಮಾಡ್ಕೊಂಬಂದು ಕಡಲೆಕಾಯಿನೆಲ್ಲ ನೆನೆಸಿಟ್ಟಿದ್ದೀನಿ. ಮಣ್ಣು ತುಂಬಾ ಇದೆ, ಹಾಗಾಗಿ ನೆನೆಸಿಡ್ತಾ ಇದ್ದೀನಿ. ಕಾಳು ಎಲ್ಲ ರೆಡಿಯಾಗಿದೆ. ಮತ್ತು ಅಶ್ವತ್ಥ ಕಟ್ಟೆಗೆ ಪೂಜೆ ಮಾಡ್ಕೊಂಬರೋಣ ಅಂತ ಹೇಳ್ಬಿಟ್ಟು ಪೂಜೆ ಸಾಮಾನ ಒಂದು ಪ್ಲೇಟ್ಗೆ ಎಲ್ಲನೂ ಜೋಡಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹೂವು ಮತ್ತು ಅರಿಶಿನ ಕುಂಕುಮ ಡಬ್ಬಿಗೆ ಹಾಕಿಟ್ಕೊಂಡಿದ್ದೀನಿ. ಮತ್ತು ಊದ್ಕಡ್ಡಿ, ನೀರು, ಅಲ್ಲಿ ನಾಗರಕಲ್ಲುಗಳನ್ನ ತೊಳೆಯೋದಕ್ಕೆ ನೀರು, ಮತ್ತು ಬತ್ತಿನ ಎಣ್ಣೆಯಲ್ಲಿ ನೆನೆಸಿಟ್ಟಿದ್ದೆ, ಅದೊಂದು ಡಬ್ಬಿ ತೊಗೊಂಡಿದ್ದೀನಿ. ಹೋಗ್ಬಿಟ್ಟು ಬಂದ್ಬಿಡೋಣ ಬೇಗ ಅಂತೇಳಿ. ಇಲ್ಲಿ ಫಸ್ಟು ನಾನಿಲ್ಲಿ ಹೊಸ್ಲಿಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ಹೂ ಇಡ್ತಾಯಿದ್ದೀನಿ. ಬೆಳಕಾಗೋಷ್ಟರಲ್ಲಿ ಹೋಗಿ ಪೂಜೆ ಮಾಡ್ಕೊಂಬಂದ್ಬಿಡೋಣ ಅಂತೇಳಿ ಹೊರಡ್ತಾ ಇದ್ದೀನಿ ನಾನಿವಾಗ. ನೋಡಿ, ಇನ್ನೂ ಕತ್ತಲೆನೇ ಇದೆ. ಇಲ್ಲಿ ಬಂದರೆ ಅಲ್ಲಿ ತುಂಬ ಜನ ಇದ್ದರು. ಹಾಗೆ ಜನ ಇಲ್ಲದೆ ಇರೋ ಕಡೆ ನೋಡಿ ಮಾಡೋಣ ಅಂತ ಹೇಳ್ಬಿಟ್ಟು ಈ ಕಡೆ ಬಂದು ಮಾಡಿದೆ. ಅಂದರೆ ನಾನು ತೊಗೊಂಡೋಗಿದ್ದ ನೀರು ಸಾಕಾಗಲಿಲ್ಲ. ಅಂದರೆ ನಾನು ಎಷ್ಟು ನೀರು ತೊಗೊಂಡೋಗಿದ್ದೆ ಅಷ್ಟರಲ್ಲೇ ತೊಳೆದ್ಬಿಟ್ಟು ಮಾಡ್ತಾಯಿದ್ದೀನಿ. ಅಂದರೆ ಬೇರೆಯವ್ರು ಮಾಡಿರೋ ಕಡೆಯೂ ಮಾಡ್ಬೋದು, ಇಲ್ಲಿ ಯಾರೂ ಮಾಡಿರಲಿಲ್ಲ. ಅಲ್ಲಿ ತುಂಬ ಜನ ಇದ್ದರು ಅಂತ ನಾನು ಇಲ್ಲೇ ಮಾಡ್ತಾಯಿದ್ದೀನಿ. ದೇವರುಗಳನ್ನೆಲ್ಲ ಫಸ್ಟು ತೊಳೆದು ಅರ್ಶಿಣನೆಲ್ಲ ಸ್ವಲ್ಪ ಹಚ್ಚಿ ಮತ್ತು ಅರ್ಶಿಣ ಕುಂಕುಮ ಹಚ್ಚಿ ಹೂವು ಇಡ್ತಾಯಿದ್ದೀನಿ. ಹಾಗೆಯೇ ದೀಪ ಕೂಡ ಹಚ್ತಾಯಿದ್ದೀನಿ. ನಾನು ಮತ್ತು ನನ್ನ ದೊಡ್ಡ ಮಗಳಿಬ್ಬರು ಹೋಗಿ ಪೂಜೆ ಮಾಡ್ಕೊಂಡು ಬಂದ್ವಿ.
ಪೂಜೆ ಎಲ್ಲ ಮಾಡಿ ಹಾಲು ತಗೊಂಡೋಗಿದ್ದೆ. ತನಿ ಎರಿಯೋದು ಅಂತ ಹೇಳ್ತಾರಲ್ಲ, ಹಾಗೆ ದೇವ್ರುಗಳ ಮೇಲೆಲ್ಲ ಹಾಲನ್ನು ಹಾಕಿ ಪೂಜೆ ಮಾಡಿಕೊಂಡು ಹಾಗೆ ದೇವಸ್ಥಾನದ ಒಳಗಡೆ ಹೋಗಿ ಕಾಂಪೌಂಡ್ ಒಳಗಡೆ ಬನ್ನಿ ಮರ ಇದೆ. ಆ ಬನ್ನಿ ಮರಕ್ಕೆ ಪ್ರದಕ್ಷಿಣೆ ಹಾಕ್ತಾಯಿದ್ದೀನಿ. ನನ್ನ ಮಗಳಿಗೂ ಹೇಳಿ ಅವಳ ಕೈಯಲ್ಲೂ ಕೂಡ ಪ್ರದಕ್ಷಿಣೆ ಹಾಕಿಸ್ಕೊಂಡು ಅಲ್ಲಿಂದ ನಾವು ಹೊರಟ್ವಿ. ದೇವಸ್ಥಾನದಿಂದ ಹೊರಡಬೇಕಾದ್ರೆ ಚೆನ್ನಾಗಿ ಬೆಳಕಾಗಿತ್ತು. ಈಗ ನೀವು ನೋಡ್ಬೋದು. ಮತ್ತು ಬಂದು ನಾನು ಪೂಜೆಗೆ ರೆಡಿ ಮಾಡ್ಕೊಳೋಷ್ಟರಲ್ಲಿ ಗೆಣಸು ಮತ್ತು ಅವರೆಕಾಯಿ ಕಡಲೆಕಾಯಿ ಎಲ್ಲ ಬೇಯಲಿ ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ಬೇಯಕ್ಕೆ ಇಟ್ಬಿಟ್ಟು ಬಾಗಿಲಿಗೆ ಯಜಮಾನ್ರ ಕೈಯಲ್ಲಿ ಹೂವನ್ನ ಹಾಕಿಸ್ತಾ ಇದ್ದೀನಿ. ಹಾಗೆ ದೇವ್ರ ಮನೆಗೂ ಬಂದು ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನು ಪೂಜೆ ಮಾಡ್ಕೊಳಕ್ಕೆ ರೆಡಿ ಮಾಡೋಷ್ಟರಲ್ಲಿ ಕಡಲೆಕಾಯಿ ಅವರೆಕಾಯಿ ಎಲ್ಲ ಬೆಂದಿತ್ತು. ಅದನ್ನು ಕೂಡ ದೇವ್ರ ಮನೆಗೆ ಅಂದರೆ ದೇವರಿಗೆ ಸ್ವಲ್ಪ ನೈವೇದ್ಯಕ್ಕೆ ಇಟ್ಟು ಕಬ್ಬು ಮತ್ತು ಹಣ್ಣು,
ಎಳ್ಳು, ಬೆಲ್ಲ ಇದನ್ನೆಲ್ಲ ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ.
ಮಾಡ್ಕೊಂಡಿದ್ದೀನಿ. ಬೆಳಗ್ಗೆನೇ ಪೂಜೆ ಮಾಡಿದ್ರೆ ಏನೋ ಒಂಥರ ಮನಸ್ಸಿಗೆ ಎಷ್ಟು ನೆಮ್ಮದಿ ಅನಿಸುತ್ತಲ್ವ.
ಈಗ ನೀವು ನೋಡ್ಬೋದು, ಪೂಜೆ ಕಂಪ್ಲೀಟ್ ಆಗಿದೆ.
ಫ್ರೆಂಡ್ಸ್, ಪೂಜೆ ಆಯಿತು, ದೇವಸ್ಥಾನಕ್ಕೆ ಹೋಗಿ ಬಂದಿದ್ದಾಯಿತು. ಈಗ ಅಡುಗೆ ಮನೆಗೆ ಹೋಗಬೇಕು, ಅಡುಗೆ ಮಾಡಬೇಕು. ಅಂದರೆ ಪೊಂಗಲ್ ಅಲ್ವಾ ಮಾಡೋದು. ನಿಮ್ಮೆಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಳ್ಳು ಬೆಲ್ಲ ತಿಂದು ಒಳ್ಳೆಯದನ್ನೇ ಮಾತಾಡೋಣ.
ಓಕೆ ಫ್ರೆಂಡ್ಸ್, ಈಗ ಪೊಂಗಲ್ ಮಾಡೋಕ್ಕೆ ರೆಡಿ ಮಾಡ್ಕೊಂಬಿಡೋಣ ಅಂತ ಬಂದೆ. ಫಸ್ಟು ನಾನು ಬಾಣಲೆ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಲೋಟದಷ್ಟು ಹೆಸರುಬೇಳೆ ಹಾಕ್ಕೊಂಡಿದ್ದೀನಿ. ಅಂದರೆ ಇದು ನಾನು ಸಿಹಿ ಪೊಂಗಲ್ಲು ಮತ್ತು ಖಾರ ಪೊಂಗಲ್ ಎರಡಕ್ಕೂ ಸೇರಿನಿ ಹುರ್ಕೊಳ್ತಾ ಇದ್ದೀನಿ. ಸಪ್ರೇಟ್ ಸಪ್ರೇಟಾಗಿ ಮಾಡೋಕ್ಕೆ ಜಾಸ್ತಿ ಟೈಮ್ ಹಿಡಿಯುತ್ತೆ. ಹಾಗೆ ಹೇಗಿದ್ದರೂ ಸಪ್ರೇಟ್ ಮಾಡ್ಕೊಂಡು ಮಾಡ್ಕೋಬೋದಲ್ಲ ಅಂತೇಳಿ ಫ್ರೈ ಮಾಡ್ಕೊಂಡಿದ್ದೀನಿ. ನೋಡಿ, ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಈ ಥರ ಆದರೆ ಫ್ಲೇವರ್ ಚೆನ್ನಾಗಿರುತ್ತೆ ಪೊಂಗಲ್ ತಿನ್ನೋದಕ್ಕೆ. ಕಲರ್ ನೋಡ್ಬೋದು ನೀವು.
ಈಗ ಕುಕ್ಕರ್ ಇಟ್ಕೊಂಡಿದ್ದೀನಿ. ಕುಕ್ಕರ್
2 ಲೋಟಷ್ಟು ಅಕ್ಕಿ ಹಾಕ್ಕೊಂಡಿದ್ದೀನಿ. ಮತ್ತು ಹೆಸರುಬೇಳೆನ ತೊಳೆದ್ಬಿಟ್ಟು ಹಾಕ್ತಾಯಿದ್ದೀನಿ. ಅಕ್ಕಿ ನಾನು ನೆನೆಸಿಟ್ಟಿದ್ದೆ ತೊಳೆದು, ಅದನ್ನು ಹಾಕ್ಕೊಂಡು ಈಗ ನೀರು ನಮಗೆ ಎಷ್ಟು ಬೇಕೋ, ಅಂದರೆ ನಮಗೆ ಕನ್ಸಿಸ್ಟೆನ್ಸಿ ಹೇಗೆ ಬೇಕೋ ಹಾಗೆ ಪೊಂಗಲ್ನ ಮಾಡ್ಕೋಬೋದು. ನಾನು ಈಗ ಕಡಿಮೆನೇ ನೀರಿಟ್ಟಿದ್ದೀನಿ, ಯಾಕಂದರೆ ಕುಕ್ಕರಲ್ಲಿ ಸಾಕಾಗೋದಿಲ್ಲ ಅಂತೇಳಿ. ಮತ್ತು ಕುಕ್ಕರು ಅಲ್ಲಿ ಅಕ್ಕಿ ಮತ್ತು ಬೇಳೆ ಬೇಯಿಸ್ಟ್ರಲ್ಲಿ ಬೆಲ್ಲ ಕರಗಲಿ ಅಂತ ಹೇಳ್ಬಿಟ್ಟು ಬೆಲ್ಲ ಕೂಡ ಒಂದು ಕಡೆ ಇಟ್ಟಿದ್ದೀನಿ. ಅದು ಅಲ್ಲಿ ಆಗ್ತಾ ಇರೋಷ್ಟೊತ್ತಿಗೆ ನಾನಿಲ್ಲಿ ಮೆಣಸು ಕುಟ್ಕೊಳ್ತಾ ಇದ್ದೀನಿ. ಅಂದರೆ ಖಾರ ಪೊಂಗಲ್ಗೆ ಮೆಣಸು ಬೇಕಲ್ವ, ಅದಕ್ಕಾಗಿ ಕುಟ್ಕೊಂಡು ತರ್ತರಿಯಾಗಿ ಪುಡಿ ಮಾಡ್ಕೊಂಡಿದ್ದೀನಿ. ಈ ಕಡೆ ಬೆಲ್ಲ ಕೂಡ ಕರಗಿದೆ. ಹಾಗೆ ಹಸಿಮೆಣ್ಸಿನ್ಕಾಯಿ ಹಚ್ಚಿಟ್ಕೊಂಡೆ. ಅಷ್ಟರಲ್ಲಿ ಕುಕ್ಕರು ತಣ್ಣಗಾಗಿತ್ತು. ನೀವು ನೋಡ್ತಾ ಇರ್ಬೋದು, ಅನ್ನ ಫುಲ್ಲಾಗಿದೆ. ಅದರಲ್ಲಿ ಈಗ ಅರ್ಧ ಖಾರ ಪೊಂಗಲ್ಗೆ ಮತ್ತು ಅರ್ಧ ಸಿಹಿ ಪೊಂಗಲ್ಗೆ ಅಂತ ಡಿವೈಡ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಕಡೆ ಹಾಲು ಕೂಡ ಇಟ್ಟಿದ್ದೀನಿ, ಇನ್ನೊಂದು ಕಡೆ ನೀರು ಕೂಡ ಇಟ್ಟಿದ್ದೀನಿ. ಪೊಂಗಲ್ಗೆ ನಮಗೆ ಸ್ವಲ್ಪ ತೆಳು ಆಗಬೇಕಲ್ವ, ಹಾಗಾಗಿ
ತಣ್ಣೀರು ಹಾಕೋದಿಲ್ಲ, ಅದಕ್ಕೋಸ್ಕರ ನೀರು ಬಿಸಿಗಿಟ್ಕೊಂಡಿದ್ದೀನಿ.
ಸಿಹಿ ಪೊಂಗಲ್ಗೆ ಅಂತ ದ್ರಾಕ್ಷಿ, ಗೋಡಂಬಿ ಮತ್ತು ಒಂದು ಸ್ವಲ್ಪ ಜಾಕಾಯಿ ಪೌಡ್ರ್ ಹಾಕಿದ್ದೀನಿ. ಪುಡಿ ಮಾಡಿ ಹಾಕಿದ್ದೀನಿ ಜಾಕಾಯಿ ಪುಡಿನ. ಚೆನ್ನಾಗಿರುತ್ತೆ, ಇದನ್ನು ಒಂದು ಸಲ ಟ್ರೈ ಮಾಡಿ ನೋಡಿ, ಒಂದು ಸ್ವಲ್ಪ ಹಾಕಿ ನೋಡಿ ಎಷ್ಟು ಫ್ಲೇವರ್ ಚೆನ್ನಾಗಿರುತ್ತೆ ಅಂತೇಳಿ. ಮತ್ತು ಇಲ್ಲಿ ಸ್ವಲ್ಪ ಕಾಯಿನ ಪುಡಿ ಮಾಡ್ಕೊಂಡಿದ್ದೀನಿ. ಅಂದರೆ ಇದೆಲ್ಲ ಕಾಯಿ ಪೀಸ್ ಮಾಡಿಬಿಟ್ಟಿದ್ರು, ಹಾಗಾಗಿ ಜಾರಲ್ಲಿ ಒಂದು ಸ್ವಲ್ಪ ಪುಡಿ ಮಾಡಿಕೊಂಡೆ. ಮತ್ತು ಬೆಲ್ಲ ಕರಗಿಸಿಟ್ಟಿದ್ನಲ್ಲ ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಈಗ ಸ್ವಲ್ಪ ಹಾಲು ಹಾಕ್ಕೊಂಡು ಏಲಕ್ಕಿ ಪುಡಿ ಹಾಕ್ಕೊಳ್ತಾ ಇದ್ದೀನಿ.
ಈಗ ಅದು ಚೆನ್ನಾಗಿ ಕುದೀತಾ ಇದೆ. ಇದು ಆಗಿದೆ. ಈಗ ಅದನ್ನು ಪಕ್ಕಕ್ಕೆ ಇಟ್ಬಿಟ್ಟು ಖಾರ ಪೊಂಗಲ್ಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ.
ಶುಂಠಿನ ಸ್ವಲ್ಪ ತುರ್ಕೊಳ್ತಾ ಇದ್ದೀನಿ, ಸಣ್ಣಕ್ಕೆ ತುರ್ಕೊಳ್ತೀನಿ. ಈ ಕಡೆ ಎಣ್ಣೆ ಇಟ್ಟಿದ್ದೀನಿ, ಮತ್ತು ಜೀರಿಗೆ ಹಾಕ್ಕೊಂಡು ಕುಟ್ಟಿರೋಂಥ ಮೆಣಸನ್ನು ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಶುಂಠಿ ತುರಿನ ಹಾಕ್ಕೊಂಡು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈಗ ಸ್ವಲ್ಪ ಇಂಗು ಹಾಕ್ಕೊಂಡೆ.
ಮತ್ತು ಒಂದು ಹಿಡಿಯಷ್ಟು ಗೋಡಂಬಿ ಹಾಕ್ಕೊಂಡಿದ್ದೀನಿ. ಹಾಗೆ ಅನ್ನ ತೆಗೆದಿಟ್ಟಿದ್ನಲ್ವ, ಸ್ವಲ್ಪ ಬಿಸಿ ನೀರು ಹಾಕ್ಕೊಂಡು ಚೆನ್ನಾಗಿ ಅನ್ನ
ಕುದಿಯೋಕ್ಕೆ ಅಂತ ಇಟ್ಟೆ. ಆಮೇಲೆ ನಾನು ನೋಡಿದೆ, ಖಾರ ಪೊಂಗಲ್ಗೆ ಅಂತ ಕಾಯಿ ಪೀಸ್ ಮಾಡಿಟ್ಟಿದ್ದೆ, ಹಸಿ ತೆಂಗಿನಕಾಯಿ, ಅದನ್ನು ಮರೆತು ಬಿಟ್ಟಿದ್ದೆ. ಮತ್ತು ಅದನ್ನು ಹಾಕ್ಕೊಂಡು ಬೇರೆ ಬಾಣಲಿಯಲ್ಲಿ ಫ್ರೈ ಮಾಡಿ ಖಾರ ಪೊಂಗಲ್ಗೆ ಸೇರಿಸ್ಕೊಳ್ತಾ ಇದ್ದೀನಿ.
ಅದನ್ನೀಗ ಸಪ್ರೇಟಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಿ ಹಾಕಿ ಮತ್ತು ಕುದಿಸೋದಕ್ಕೆ ಇಟ್ಕೊಂಡಿದ್ದೀನಿ. ಈಗ ಖಾರ ಪೊಂಗಲ್ಗೂ ಕೂಡ ನಾನು ಒಂದು ಲೋಟದಷ್ಟು ಹಾಲು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿರುತ್ತೆ ಕಾರ ಪೊಂಗಲ್ ಕೂಡ ಹಾಲು ಹಾಕ್ಕೊಂಡ್ರೆ. ತುಂಬ ಚೆನ್ನಾಗಿ ಬಂದಿತ್ತು ಎರಡು ಪೊಂಗಲು ಟೇಸ್ಟು. ಈ ಥರ ನೀವು ಒಂದು ಸಲ ಟ್ರೈ ಮಾಡಿ. ಈಗ ರೆಡಿಯಾಗಿದೆ. ನೀವು ನೋಡ್ತಾ ಇರ್ಬೋದು, ಸಿಹಿ ಪೊಂಗಲ್ ಒಂದು ಕಡೆ, ಖಾರ ಪೊಂಗಲ್ ಒಂದು ಕಡೆ, ಮತ್ತು ಬೇಯಿಸಿಟ್ಟಿರೋಂಥ ಕಡಲೆಕಾಯಿ, ಅವರೆಕಾಯಿ, ಗೆಣಸು, ಈ ಕಡೆ ಎಳ್ಳು ಬೆಲ್ಲ ಇಟ್ಟಿದ್ದೀನಿ. ಫ್ರೆಂಡ್ಸ್, ನಾನಿಲ್ಲಿ ನೆಲನ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಪ್ಪ ಅಂದರೆ ಇವತ್ತು ಸೋಮವಾರ ಆಗಿರೋದ್ರಿಂದ ಬೆಳಗ್ಗೆ ಹೋಗಿ ನಾನು ಅಶ್ವತ್ಥ ಕಟ್ಟೆಗೆ ಪೂಜೆ ಮಾಡ್ಕೊಂಬಂದಲ್ವ. ಮತ್ತು ಹುತ್ತಕ್ಕೆ ನೀವು ಯಾರಾದರೂ ತನಿ ಎರಿಯೋರಿದ್ದರೆ ಸೋಮವಾರದೊತ್ತು ಹುತ್ತಕ್ಕೆ ಪೂಜೆ ಮಾಡ್ಕೊಂಡು ಬಂದು ಸೋಮವಾರ ನೆಲದಲ್ಲಿ ಊಟ ಮಾಡಿ, ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ನಾನು ಯಾವಾಗ ಸೋಮವಾರ ನಾನು ಮಾಡ್ತೀನಲ್ವ, ಆವಾಗೆಲ್ಲ ಈ ಥರ ಊಟ ಮಾಡ್ತೀನಿ. ನೆಲದಲ್ಲೇ ನಮ್ಮ ಮನೇಲಿ ಏನು ನಾವು ಅಡುಗೆ ಮಾಡಿರ್ತೀವಿ ಅದನ್ನು ನಮಗೆ ಎಷ್ಟು ನೀವು ಫುಲ್ಲು ಹೊಟ್ಟೆ ತುಂಬ ನೀವು ಊಟ ಮಾಡೋಕ್ಕಾಗಿಲ್ಲ ಅಂದ್ರೂ ಒಂದು 2-3 ತುತ್ತಾದರೂ ನೆಲದಲ್ಲಿ ಊಟ ಮಾಡಿ, ಒಳ್ಳೆಯದು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾನು ನೆಲದಲ್ಲಿ ಊಟ ಮಾಡ್ತಾಯಿದ್ದೀನಿ.
ಫ್ರೆಂಡ್ಸ್, ನಿಮ್ಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ.
ನಂದು ಊಟ ಮುಗೀತು. ಊಟ ತಿಂದಮೇಲೆ ಒಂದೆರಡು ಸಲ ನೆಲನ ಬಟ್ಟೆ ತೊಗೊಂಡು ಒರೆಸ್ಕೊಳ್ತಾ ಇದ್ದೀನಿ. ಊಟ ಮಾಡಿ ಸ್ವಲ್ಪ ರೆಸ್ಟ್ ಮಾಡಿ, ಕಡಲೆಕಾಯಿ ಮತ್ತು ಅವರೆಕಾಯಿ ಬೇಯಿಸಿಟ್ಟಿದ್ನಲ್ವ, ಅದನ್ನು ಈಗ ನಾನು ಕೂಡ ತಿನ್ನಬೇಕು. ಓಕೆ ಫ್ರೆಂಡ್ಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.
ರಾಯರು ನಿಮ್ಮೆಲ್ರಿಗೂ ಒಳ್ಳೇದು ಮಾಡಲಿ. Thank you for watching. Bye.